ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕಾಗೆ ಸುಬ್ಬ ಬಂದುಬಿಟ್ಟು ಸೂರ್ಯ ಅವ್ರ ಕಾರಲ್ಲಿ ಬ್ರೇಕ್ ಮತ್ತು ಆಯಿಲ್ನ ಲೀಕ್ ಮಾಡಿಬಿಟ್ಟು ಬಂದಿರ್ತಾರೆ. ಬ್ರೇಕ್ನ ತೆಗೆದ್ಬಿಟ್ಟು ಬಂದು ಕಟ್ ಮಾಡಿಬಿಟ್ಟು ಬಂದಿರ್ತಾರೆ. ಆಗ ಬೆಳಿಗ್ಗೆ ಎದ್ಬಿಟ್ಟು ಹುಡುಗರಿಗೆ ಹೇಳ್ತಾ ಇರ್ತಾರೆ, ನೀವು ಅವ್ರ ಮನೆ ಮುಂದೆನೇ ಕಾಯ್ತಾ ಇರಿ, ನಾನು ಬ್ರೇಕ್ನ ತೆಗೆದು ಬಂದಿದ್ದೀನಿ, ಅದು ಸ್ವಲ್ಪ ಒಣಗೋವರೆಗೂ ಬ್ರೇಕ್ ಹಿಡಿತಾ ಇರುತ್ತೆ, ಆಮೇಲೆ ಬ್ರೇಕ್ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಾವೀಗ ಏನು ಮಾಡ್ಬೇಕಣ್ಣ ಅಂತ ಹೇಳಿದಾಗ, ಏನಿಲ್ಲ, ಅವ್ರ ಮನೆ ಹತ್ರನೇ ಕಾಯ್ತಾ ಇರಿ, ಅವ್ನ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೊರಟ ತಕ್ಷಣವೇ ನೀವು ಅವ್ನ ಹಿಂದೆ ಹೋಗ್ಬಿಟ್ಟು ಅವ್ನ ಕಾರ್ನ ಟಚ್ ಮಾಡಬೇಕು. ನೀವು ಅಕಸ್ಮಾತ್ ಏನಾದರೂ ನೀವು ನಾನು ಹೇಳಿದ ಕೆಲಸ ಏನಾದರೂ ನೀವು ಮಾಡಲಿಲ್ಲ ಅಂತಂದರೆ ನಿಮ್ಮ ಮೂಳೆನ ನೀವೇ ತಿನ್ನಬೇಕಾಗುತ್ತೆ, ಆ ಥರ ಮಾಡ್ತೀನಿ ಅಂತ ಕಾಗೆ ಸುಬ್ಬ ಅವರು ಹುಡುಗರಿಗೆ ಹೇಳ್ತಾ ಇರ್ತಾರೆ. ಆಗ ನೀವು ಹೋಗ್ಬಿಟ್ಟು ಅವ್ರ ಕಾರ್ನ ಟಚ್ ಮಾಡಿ, ಅವ್ನು ಅದೇ ಸಿಟ್ಟಲ್ಲಿ ನಿಮ್ಮನ್ನು ಫಾಲೋ ಮಾಡೋಕ್ಕೆ ಅಂತ ಜೋರಾಗಿ ಬರ್ತಾನೆ. ಆಗ ಇಲ್ಲ ಅವನೇ ಹೊಗೆ ಹಾಕಿಸ್ಕೊಂತಾನೆ, ಇಲ್ಲ ಅಂತಂದರೆ ಪೊಲೀಸ್ನವ್ರಿಗೆ ಹೋಗಿ ಗುದ್ಬಿಟ್ಟು ಏನಾದರೂ ಒಂದು ಕೇಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಯ್ತಣ್ಣ ಹಾಗೆ ಆಗಲಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಬಂದುಬಿಟ್ಟು ಹೊರಗಡೆ ಬಂದು meena ಅವರು ಹೂವಿನ ಬ್ಯಾಗ್ಗಳನ್ನೆಲ್ಲ ಕಾರಲ್ಲಿ ಇಡ್ತಾ ಇರ್ತಾರೆ. ರೀ, ಇವತ್ತು ಹೂವಿನ ಆರ್ಡ್ರ್ ಇದೆ ಕಣ್ರಿ, ಇದನ್ನು ಸ್ವಲ್ಪ ಮುಂದೆನೇ ಇಟ್ಕೊಳ್ಳಿ, ನಿಮ್ಮ ಬಟ್ಟೆ ಬ್ಯಾಗ್ನ ನಾನು ಇಲ್ಲಿ ಇಲ್ಲಿ ಹೂವು ಇಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಹೂ ಆರ್ಡ್ರ್ ಇರೋವಂಥ ಇಬ್ಬರು ಹೆಂಗಸರು ಬಂದುಬಿಟ್ಟು ಅವರು ಅಲ್ಲಿಗೆ ಬಂದು ಆ ಹೂವನ್ನ ತೊಗೊಳ್ತಾರೆ. ತೊಗೊಂಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅವಾಗ ಇವನೇನೋ ಏನು ಇನ್ನೂ ಕಾರನ್ನು ಸ್ಟಾರ್ಟೇ ಮಾಡಿಲ್ಲ, ಎಲ್ಲೂ ಹೊರಡ್ತಾನೆ ಇಲ್ಲ, ಬರೀ ಮಾತೇ ಇದು ಮಾಡ್ಕೊಂಬಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಹೊರಡ್ತಾನೆ ಕಣೋ, ಸಮಾಧಾನವಾಗಿರು ಅಂತ ಹೇಳಿ ಆ ರೌಡಿಗಳು ಕೂಡ ಮಾತಾಡ್ತಾ ಇರ್ತಾರೆ. ಆ ಹೂಗಳನ್ನ ಇಸ್ಕೊಳೋದಕ್ಕೆ ಅಂತ ಹೇಳಿಬಿಟ್ಟು ಇಬ್ಬರು ಬಂದಿರ್ತಾರಲ್ಲ, ಅವ್ರಿಗೆ ಮೀನವ್ರು ಹೇಳ್ತಾರೆ, ಏನು ನೀವೇನು ಕಷ್ಟ ತೊಗೊತಾ ಇದ್ದೀರಾ, ನಾನೇ ತಂದು ಕೊಡ್ತಾ ಇದ್ದೆ, ನಮ್ಮ ಮನೆಯವ್ರ ಕೈಲಿ ಕಳಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಬೇಡಮ್ಮ, ಸೂರ್ಯನಿಗೆ ತುಂಬ ಕೆಲಸ ಇರುತ್ತೆ, ಹಾಗಾಗಿ ನಾವೇ ಬಂದ್ವಿ ಕೊಡು ಅಂತ ಹೇಳಿಬಿಟ್ಟು ಅದನ್ನು ಇಸ್ಕೋತಾರೆ. ಇಸ್ಕೊಂಡಾದ್ಮೇಲೆ ಮೀನವ್ರು ಹೇಳ್ತಾರೆ ಸೂರ್ಯ ಅವ್ರಿಗೆ, ಹ್ಞೂ ಆಯಿತು, ಈಗ ಇನ್ನೇನು ರೀ, ಅವರೇ ಬಂದು ಇಸ್ಕೊಂಡು ಹೋದ್ರಲ್ಲ, ಇನ್ನೇನು ಆ ಕೆಲಸ ಮುಗೀತು ನಿಮಗೆ, ಬನ್ನಿ ತಿಂಡಿ ತಿನ್ಕೊಂಡು ನೀವು ಹೊರಡುವಂತೆ ಅಂತ ಹೇಳಿಬಿಟ್ಟು ಒಳಗಡೆ ಸೂರ್ಯ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಆಗ ಆಗ meena ಅವ್ರು ಹೇಳ್ತಾರೆ, ರೀ ನೀವು ಇಲ್ಲೇ ಕುತ್ಕೊಳ್ಳಿ, ನಾನು ತಿಂಡಿ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಒಳ ಒಳಗಡೆ ಹೋಗ್ತಾರೆ. ಆಗ ಅಲ್ಲಿ ಕಿಚನಲ್ಲಿ ಶ್ರುತಿಯವರು ಟಿಫನ್ ಮಾಡ್ತಾ ಟಿಫ್ ತಿಂಡಿನ ರೆಡಿ ಮಾಡ್ತಾ ಇರ್ತಾರೆ ಮೊಬೈಲ್ನಲ್ಲಿ ನೋಡಿಕೊಂಡು. ಆಗ ಮೀನವ್ರು ಬಂದ್ಬಿಟ್ಟು ಏನು ಮಾಡ್ತಾ ಇದ್ದೀರಾ ಶ್ರುತಿಯವರೇ ಅಂತ ಕೇಳಿದಾಗ, ಇವತ್ತು ನಾನೇ ತಿಂಡಿ ಮಾಡ್ತಿದ್ದೀನಿ, ನಾನೇ ತಿಂಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದಕ್ಕೆ, ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವತ್ತು ಅಂತ ಹೇಳ್ತಾರೆ. ಅಯ್ಯೋ ಬೇಡ ಬನ್ನಿ, ನೀವು ಯಾಕೆ ಕಷ್ಟ ತಗೋತೀರಾ, ನಾನೇ ಮಾಡ್ತೀನಿ ಅಂತ meena ಅವ್ರು ಹೇಳಿದಾಗ ಶ್ರುತಿಯವರು ಬೇಡ ಬೇಡ, ನಾನು ಕಲ್ತ್ಕೊತಾ ಇದ್ದೀನಿ, ಇವತ್ತು ನಾನೇ ಮಾಡೋದು ಟಿಫನು, ನೀವು ಹೋಗಿ ಕುತ್ಕೊಳ್ಳಿ ಆರಾಮಾಗಿ ಅಂತ ಹೇಳಿ meena ಅವ್ರನ್ನ ಕೂಡ ಕಳಿಸ್ತಾರೆ. ಆಗ meena ಅವ್ರು ಬಂದುಬಿಟ್ಟು ಸೂರ್ಯ ಅವ್ರನ್ನ ಸೂರ್ಯ ಅವ್ರು ಕೇಳ್ತಾರೆ, ಏನಮ್ಮ ತಿಂಡಿ ರೆಡಿ ಆಗೋಯ್ತಾ ಇಷ್ಟು ಬೇಗ ಅಂತ ಕೇಳಿದ್ರೆ, ಇಲ್ಲ ರೀ ಇವತ್ತು ನಂದಲ್ಲ ತಿಂಡಿ, ಶ್ರುತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ರಾಯರ್ಗೆ ಮೊದಲೇ ಹರಕೆ ಕಟ್ಟಿಡಮ್ಮ ನೀನು, ನಮಗೇನು ಆಗಬಾರ್ದು ಅಂತ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರವಿಯವರು ಕೂಡ ಬರ್ತಾರೆ. ರವಿಯವ್ರು ಬಂದಮೇಲೆ ಏನಕ್ಕೆ ಅಂತ ಕೇಳಿದಾಗ, ಏನಿಲ್ಲ ಇವತ್ತು ಶ್ರುತಿಯವ್ರು ತಿಂಡಿ ಮಾಡ್ತಾ ಇದ್ದಾರೆ, ಅಂತ ಹೇಳ್ತಾರೆ. ಶ್ರುತಿ ತಿಂಡಿ ರೆಡಿ ಮಾಡ್ತಾ ಇದ್ದಾಳಾ, ಅಪ್ಪ ದೇವರೇ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾರೆ. ಹೋಗ್ಬಿಟ್ಟು ಏನು ಮಾಡ್ತಾ ಇದೀಯಾ ಶ್ರುತಿ ಅಂತ ಹೇಳಿದಾಗ, ಏನಿಲ್ಲ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅದನ್ನು ನೋಡಿಬಿಟ್ಟು ಇನ್ನೂ ಸ್ವಲ್ಪ ನೀರು ಹಾಕು ಅಂತ ಹೇಳಿದಾಗ, ನನಗೆ ಗೊತ್ತು ನೀನು ಸುಮ್ಮನಿರು, ನಾನು ಮಾಡ್ತಾಯಿದ್ದೀನಿ ತಾನೇ ಅಂತ ಹೇಳಿಬಿಟ್ಟು ರವಿಯವ್ರನ್ನೇ ಕೂಡ ಸುಮ್ಮನಿರಿಸ್ತಾರೆ. ಆಗ ಇದು ಹೇಗಿದೆ ಗೊತ್ತಾ, ಒಳ್ಳೆ ಉಪ್ಪಿಟ್ಟು ಥರ ಇರೋ ಪಲ್ಯ ಆಗಿದೆ ಅಂತ ಹೇಳ್ತಾರೆ. ಬಿಡು ಚಪಾತಿ ಜೊತೆ ತಿನ್ನಂತೆ ಅಂತ ಶ್ರುತಿಯವರು ಕೂಡ ಹೇಳ್ತಾ ಇರ್ತಾರೆ. ಆಗ ಇನ್ನೊಂದು ಸ್ವಲ್ಪ ನೀರು ಹಾಕು ಅಂತ ಹೇಳಿದ್ರೂ ಕೇಳೋದಿಲ್ಲ. ಇದು ಹೇಗಿದೆ ಅಂದರೆ ಗಾಂಧಿ ಬಜಾರಲ್ಲಿ ಆ ಪೋಸ್ಟ್ ಆಫೀಸ್ ಸಿನಿಮಾ ಪೋಸ್ಟರ್ಸ್ ಅಂಟಕ್ಕೆ ಗಮ್ ಮಾಡ್ತಾರಲ್ಲ ಆ ಥರ ಇದೆ ಇದು ಅಂತ ಹೇಳ್ತಾ ರೇಗಿಸ್ತಾ ನಿಂತಿರ್ತಾರೆ. ಆಗ ರವಿಯವರು ಕೂಡ ಅಲ್ಲಿಂದ ಆಯ್ತಮ್ಮ ಹೇಗೋ ರೆಡಿ ಮಾಡಿ ತಗೊಂಡು ಬಾ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾರೆ. ಅಲ್ಲಿ ರವಿ ಮತ್ತು ಶ್ರು ರವಿ ಮತ್ತು meena ಅವರು ಮತ್ತು ಸೂರ್ಯ ಅವರು ಮೂರು ಜನನೂ ಕುತ್ಕೊಂಡು ನಗ್ತಾ ಇರ್ತಾರೆ. ಹಾಗೆ ಇವತ್ತೇನಪ್ಪ ಗತಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ತಿಂಡಿ ರೆಡಿ ಆಯಿತು ಅಂತ ಹೇಳಿಬಿಟ್ಟು ಶ್ರುತಿಯವರು ತಿಂಡಿನ ತೊಗೊಂಬಂದ್ಬಿಟ್ಟು ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳಿಬಿಟ್ಟು ಎಲ್ರಿಗೂ ತಿಂಡಿಗೆ ಅಂತಲೇ ಕರೀತಾರೆ. ಕರೆದಾದ ತಕ್ಷಣನೇ ಎಲ್ಲರೂ ಬಂದು ಕುತ್ಕೋತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ನೀನೇನೋ ಕುತ್ಕೊಂಡಿದ್ಯಾ ಎದ್ದೇಳ ಮೇಲೆ ಅಂತಂದಾಗ, ಏನಕ್ಕೆ ಎದ್ದೇಳಬೇಕು, ತಿಂಡಿ ಮಾಡಿರೋರೇ ಇವತ್ತು ತಿಂಡಿಯನ್ನು ಕೂಡ ಬಡಿಸೋದು ಅಂತ ಹೇಳ್ತಾರೆ. ಯಾರು ಮಾಡಿರೋದು ಇವತ್ತು ಅಂದರೆ ನಾನತ್ತೆ ಅಂತ ಹೇಳಿ ಶ್ರುತಿಯವ್ರು ಹೇಳ್ತಾರೆ. ನೀನಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಅದನ್ನು ತಿನ್ನೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಎಲ್ಲರೂ ಕೂತಿರ್ತಾರೆ. ಆದರೂ ಕೂಡ ಅವರು ರಂಗನಾಥ್ ಅವ್ರು ಹೇಳ್ತಾರೆ, ಮೊದಲನೇ ಸತಿ ಮಾಡಿರೋದು, ನೋಡೋಣ ಮಗು ಹೇಗೆ ಮಾಡಿ. ಆಗ ಶ್ರುತಿಯವ್ರು ಎಲ್ಲರಿಗೂ ಕೇಳ್ತಾರೆ, ಹೇಗಿದೆ ನಾನು ಮಾಡಿರೋ ತಿಂಡಿ, ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾ ಇದೆ ಅಂತ ಹೇಳ್ತಾರೆ. ಆಗ ಯಾರಿಗೂ ಅದನ್ನು ತಿನ್ನೋದಕ್ಕೆ ಆಗ್ತಾ ಇರಲ್ಲ, ತುಂಬ ಗಟ್ಟಿಯಾಗಿ ಆಗಿರುತ್ತೆ ಅದು. ಆಗ ಇನ್ನೂ ಸ್ವಲ್ಪ ಬೇಕಾ ಮಾವ ಅಂತ ಕೇಳ್ತಾರೆ. ಬೇಡಮ್ಮ ಬೇಡಮ್ಮ, ನನ್ಗೆ ಹೊಟ್ಟೆ ಹಸ್ದ್ರೆ ನಾನು ಇನ್ನೊಂದು ಸತಿ ನಾನೇ ಹಾಕಿಸ್ಕೊತೀನಿ ಅಂತ ಹೇಳ್ತಾರೆ. meena meena ಮರಿ ತಗೋ ನೀನು ತಿನ್ನು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಕೊಡೋಕೆ ಹೋಗ್ತಾರೆ. ಆದರೆ meena ಕೂಡ ಬೇಡ ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ರವಿಯವರು ಕೂಡ ರವಿಯನ್ನ ಶ್ರುತಿಯವ್ರನ್ನ ಕರೆದ್ಬಿಟ್ಟು ಅವ್ರನ್ನ ತಿನ್ನಿಸಿದಾಗ ಅದು ಹೇಗಾಗಿದೆ ಅಂತ ಗೊತ್ತಾಗುತ್ತೆ. ಆಗ ಸಾರಿ ಅಂತ ಎಲ್ರಿಗೂ ಸಾರಿ ಕೇಳ್ತಾರೆ ಇವತ್ತೊಂದು. ಆಗ ಎಲ್ಲರನ್ನೂ ಸಾರಿ ಕೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇವರು ರೋಹಿಣಿನೂ ಕರಿ ಅಂತ ಹೇಳಿದಾಗ ಏನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಅಂದಾಗ, ಏನು ಬೇಡ, ಅವಳು ಎ ಬಿ ಸಿ ಜ್ಯೂಸ್ ಇದೆಯಲ್ಲ ಅವಳದು, ಅದನ್ನೇ ಕುಡ್ದಿರಲಿ ಅಂತ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಮಾಡಬಾರ್ದು, ಯಾಕೆ ಅವ್ರಿಗೆ ತಿಂಡಿ ತಿನ್ನಬೇಕು ಅನ್ನೋಂಥ ಅನ್ಸಲ್ವಾ, ಬರಲಿ ಬಿಡು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆವಾಗ ಇವರು ಶ್ರುತಿಯವ್ರು ಹೇಳ್ತಾರಲ್ವಾ, ತಿಂಡಿ ನಾನು meena ಹತ್ರನೇ ಕಲ್ತ್ಕೊತೀನಿ ಅಂತ ಹೇಳಿದಾಗ, ಆಗ ರ ಶಾಂತಿಯವ್ರು ಹೇಳ್ತಾರೆ, ಬರೀ ತಿಂಡಿ ಮಾತ್ರ ಕಲ್ತ್ಕೋ, ಬೇರೆ ಎಲ್ಲ ದುರ್ನಡತೆ ಎಲ್ಲ ಕಲ್ತ್ಕೋಬೇಡ ಅಂತ ಹೇಳಿದಾಗ ಸೂರ್ಯ ಅವರು ನೋಡಪ್ಪ ಹೇಗೆ ಹೇಳ್ತಾರೆ ಇವರು, ಹಂಗಾರೆ meena ಏನು ದುರ್ನಡತೆ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಅಯ್ಯೋ ಈ ಮನೇಲಿರೋದು meena ಒಬ್ಬಳೇ ಅಲ್ಲಪ್ಪ, ಗುಂಗ್ರಿನೂ ಇದ್ದಾಳಲ್ಲ ಅಂತ ಹೇಳ್ತಾ ಇರ್ತಾರೆ. ಎಲ್ಲರದು ತಿಂಡಿ ಆಗಿರುತ್ತೆ. ಹಾಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಅಕಸ್ಮಾತ್ ಏನಾದರೂ ರೋಹಿಣಿ ಏನಾದರೂ ತಿಂಡಿ ಮಾಡಿದ್ದಿದ್ರೆ ಜೆ ಸಿ ಬಿನೇ ತರಿಸ್ಬೇಕಾಗಿತ್ತು ಅಂತ ಹೇಳಿಬಿಟ್ಟು ಎಲ್ಲರೂ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಹೊರ್ಗಡೆ ಕಾರ್ ನಿಂತಿರುತ್ತಲ್ಲ, ಅಲ್ಲಿಗೆ ಒಬ್ಬರು ಮೊಟ್ಟೆನ ತೊಗೊಂಡು ಹೋಗ್ತಾ ಇರ್ತಾರೆ ವ್ಯಾಪಾರಕ್ಕೆ ಅಂತ ಹೇಳಿ. ಅಲ್ಲಿ ಬೇರೆ ಕಾ ಗಾಡಿಯವನು ಅವ್ರನ್ನ ಟಚ್ ಮಾಡಿಬಿಟ್ಟು ಮೊಟ್ಟೆ ಎಲ್ಲ ಆ ಕಾರ್ ಮೇಲೆ ಬಿದ್ದೋಗ್ಬಿಡುತ್ತೆ. ಆಗ ಅವರು ಅಯ್ಯೋ ಮೊಟ್ಟೆ ಎಲ್ಲ ಹಾಳಾಗೋಯ್ತು, ಜೊತೆಗೆ ಕಾರು ಕೂಡ ಹಾಳಾಗೋಯ್ತಲ್ಲಪ್ಪ, ಹೋಗಿ ಒಳಗಡೆ ಹೇಳ್ಬರ್ತೀನಿ ಅಂತ ಹೇಳಿಬಿಟ್ಟು ಅವರು ಒಳಗಡೆ ಬರ್ತಾರೆ ಹೇಳೋದಕ್ಕೆ ಅಂತ ಹೇಳಿ.
ಆಗ ಅವ್ರು ಬಂದುಬಿಟ್ಟು, ಸರ್ ಹೊರ್ಗಡೆ ನಿಂತಿರೋ ಕಾರ್ ನಿಮ್ಮದಾ ಅಂತ ಕೇಳಿದ್ರೆ ಸೂರ್ಯ ಅವರು, ಏ ಇಲ್ಲ ಇಲ್ಲ ನಮ್ಮದಲ್ಲ, ಇಲ್ಲಿಂದ ನಾಲ್ಕನೇ ಮನೆ ಅವ್ರದ್ದು, ಜಾಗ ಇಲ್ಲ ಅಂತ ಹೇಳಿ ಇಲ್ಲಿ ನಿಲ್ಸಿದ್ದಾರೆ ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಆಗ ರವಿಯವರು, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಅವ್ರ ಹತ್ರನೇ ತಮಾಷೆ ಮಾಡ್ತಾ ಇದೆಯಲ್ಲ ಸೂರ್ಯ, ಸುಮ್ಮನೆ ಇರು ಅಂತ ಹೇಳ್ತಾರೆ. ಹೇಳಿ ವಿಷಯ ಏನು ಅಂತ ಕೇಳಿದಾಗ, ಏನಿಲ್ಲ, ಈ ಥರ ನಾನು ಮೊಟ್ಟೆ ತೊಗೊಂಬರ್ತಾ ಇದ್ದೆ, ಅಷ್ಟರಲ್ಲಿ ಒಬ್ಬರು ಸ್ಪೀಡಾಗಿ ಬಂದುಬಿಟ್ಟು ನನ್ನ ಗಾಡಿನ ಟಚ್ ಮಾಡಿದ್ರು, ಅವ್ರನ್ನ ತಪ್ಪಿಸ್ಕೊಳಕ್ಕೆ ಅಂತ ಹೋಗಿ ಎಲ್ಲ ನಿಮ್ಮ ಕಾರ್ ಮೇಲೆ ಮೊಟ್ಟೆ ಎಲ್ಲ ಬಿದ್ದು ಒಡೆದೋಯ್ತು ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಕಾರಿಗೆ ಏನಾದರೂ ಗುದ್ಬಿಟ್ರಾ, ನನ್ನ ಕಾರಿಗೆ ಏನಾಗೋಯ್ತು ಐರಾವತನ್ಗೆ ಅಂತ ಹೇಳ್ಬಿಟ್ಟು ಗಾಬರಿ ಆಗ್ತಾ ಇರ್ತಾರೆ ಸೂರ್ಯ ಅವರು. ಸರ್ ನಿಮ್ಮ ಕಾರಿಗೆ ಏನೂ ಆಗಲಿಲ್ಲ, ನನ್ನ ಮೊಟ್ಟೆ ಎಲ್ಲ ನಿಮ್ಮ ಕಾರ್ ಮೇಲೆ ಬಿದ್ದುಬಿಡ್ತು ಸರ್, ನೀವು ಬಕೆಟಲ್ಲಿ ನೀರು ಕೊಟ್ಟರೆ ನಾನು ಅದನ್ನೆಲ್ಲ ತೊಳೆದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ meena ಅವರು, ಬೇಡ ಅಣ್ಣ ಏನು ಬೇಡ, ನಾನೇ ತೊಳಿತೀನಿ ಬಿಡಿ, ಎಲ್ಲ ನಾವೇ ತೊಳ್ಕೊತೀವಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಅವನೇ ತಾನೇ ತಂದು ಗುದ್ದಿರೋದು, ಅವನೇ ತಾನೇ ತಂದು ಬೀಳ್ಸಿರೋದು, ಅವನೇ ತೊಳಿಲಿ ಬಿಡಿ ಅಂತ ಹೇಳ್ತಾರೆ. ಬೇಡ ಅತ್ತೆ, ಮೊದಲೇ ಅವ್ರಿಗೆ ಲಾಸ್ ಆಗಿದೆ ಅಂಥದ್ರಲ್ಲಿ ಇದು ಏನು ಟೈಮ್ ವೇಸ್ಟ್ ಆಗುತ್ತೆ, ಏನು ಬೇಡ ಅಣ್ಣ, ನೀವು ಹೊರಡಿ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು meena ಅವರು ಹೊರಗಡೆ ಬಕೆಟಲ್ಲಿ ನೀರನ್ನ ತೊಗೊಂಡು ಹೋಗಿ ಹೋಗ್ತಾ ಇರ್ತಾರೆ. ಆಗ ಸೂರ್ಯ ಅವರು ಹೊರಗಡೆ ಹೋಗಿ ನೋಡ್ತಾರೆ. ಅಲ್ಲ ನನ್ನ ಕಾರ್ ಮೇಲೆ ಆಮ್ಲೆಟ್ ಮಾಡಿ ಆಮ್ಲೆಟ್ ಹಾಕಿದ್ಯಾ ಅಂತ ನಾನು ನೋಡಿದ್ರೆ ಹೋಗಲಿ ನನ್ನ ಕಾರೆಲ್ಲ ಟಾಯ್ಲೆಟ್ ಆಗಿದೆಯಲ್ಲಪ್ಪ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳಿಬಿಟ್ಟು ಅವ್ರಿಗೆ ಆಗ ಮೊಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಕ್ರೇಟೆಲ್ಲ ಎತ್ತಿಟ್ಟು ಮತ್ತೆ ಹುಷಾರಾಗಿ ತೊಗೊಂಡೋಗು, ಇದನ್ನು ಬೀಳಿಸ್ಕೊಂಡ್ಬಿಟ್ಟಿಯಾ ಅಂತ ಹೇಳ್ತಾ ಇರ್ತಾರೆ. ಆಗ ಮತ್ತೆ ಆ ಮೊಟ್ಟೆನ ಬೀಳಿಸ್ಕೊಂಡಿರೋರು, ನಾನೇ ತೊಳೆದೋಗ್ತೀನಿ ಸಾರ್, ನೀರು ಕೊಡಿ ಸಾರ್ ಅಂತ ಕೇಳಿದಾಗ, ಅಯ್ಯೋ ಅಣ್ಣ ನೀವು ಹೊರಡಿ, ನಾನು ತೊಳಿತೀನಿ ಅಂತ ಹೇಳಿದ್ನಲ್ಲ, ನೀವು ಹೊರಡಿ ಅಂತ ಹೇಳಿಬಿಟ್ಟು ಅವರನ್ನು ಕಳಿಸ್ತಾರೆ. ಆಗ ಅದನ್ನೆಲ್ಲ meena ಅವರೇ ಕ್ಲೀನ್ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ನನ್ನಿಂದ ನಿಮಗೆ ತುಂಬ ತೊಂದರೆ ಆಗೋಯ್ತು, ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ಅಯ್ಯೋ ಆಯಿತು ಹೋಗಪ್ಪ, ನಿನ್ನ ಮಖ ನೋಡಿದ್ರೆ ಬೈಬೇಕು ಅಂತಲೂ ಅನ್ನಿಸ್ತಾ ಇಲ್ಲ, ಹೋಗತ್ಲಾಗೆ ಅಂತ ಹೇಳ್ಬಿಟ್ಟು ಅವರನ್ನು ಕಳಿಸ್ತಾರೆ. ಆಲ್ರೆಡಿ ಆ ಕಾರ್ನ ಸೂರ್ಯ ಅವರು ತೊಗೊಂಡು ಹೋಗಿರ್ತಾರೆ. ಆಗ ಆಲ್ರೆಡಿ ಸೂರ್ಯ ಅವರು ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ. meena ಅವರು ಅವ್ರ ನಂಬರ್ಗೆ, ಸೂರ್ಯ ಅವ್ರ ನಂಬರ್ಗೆ ಫೋನ್ ಮಾಡಿಬಿಟ್ಟು ರೀ ಅಂತ ಹೇಳಿದಾಗ ಪೊಲೀಸ್ ಕಾನ್ಸ್ಟೇಬಲ್ ಹೇಳ್ತಾರೆ, ನಾನು ರೀ ಅಲ್ಲ ಕಣಮ್ಮ, ನಾನು ಪೊಲೀಸ್ ಕಾನ್ಸ್ಟೇಬಲ್ ಶಂಕ್ರಿ ಅಂತ ಹೇಳ್ತಾರೆ. ಹಾಂ ಅವ್ರು ಆಗ meena ಅವರೇ ಅವ್ರಿಗೆ meena ಅವರು ಅವ್ರು ಕೇಳ್ತಾರೆ, ಸರ್ ಇದು ನಮ್ಮ ಮನೆಯವ್ರ ನಮ್ಮ ಫೋನು ಅಲ್ಲಿ ಯಾಕಿದೆ ಅಂತ ಕೇಳಿದ್ದಕ್ಕೆ, ನಿಮ್ಮ ಮನೆಯವರು ಕೂಡ ಇಲ್ಲೇ ಇದ್ದಾರೆ, ಅದಕ್ಕೆ ಅವ್ರ ಫೋನು ಕೂಡ ಇಲ್ಲೇ ಇದೆ ಅಂತ ಹೇಳ್ತಾರೆ. ಅಯ್ಯೋ ಸರ್ ಏನಾಯಿತು, ಏನು ಮಾಡಿದ್ರು ಅವರು ಅಂತ ಕೇಳಿದಾಗ, ಏನಿಲ್ಲ, ನಮ್ಮ ಟ್ರಾಫಿಕ್ ಪೊಲೀಸ್ನವ್ರ ಜೀಪಿಗೆ ತೊಗೊಂಬಂದು ಕಾರ್ನ ಗುದ್ದಿದ್ದಾನೆ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಅದನ್ನು ಕೇಳಿಸ್ಕೊಂಡು, ಬರೀ ಇದೇ ಆಗೋಯ್ತು ಇವಂದು, ಚಿಕ್ಕವನಿದ್ದಾಗಲೇ ಇವನು ಪೊಲೀಸ್ ಸ್ಟೇಷನಿಗೆ ಹೋಗ್ಬಿಟ್ಟು ಬಂದವನಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಸಿಟ್ಟಾಗ್ಬಿಟ್ಟು ಜೋರಾಗಿ ಶಾಂತಿ ಅಂತ ಹೇಳಿಬಿಟ್ಟು ಕೂಗ್ತಾರೆ. ಆವಾಗ ಆ ಟೈಮಲ್ಲಿ ನಿನ್ನ ಪಾತ್ರ ಏನೂ ಇರಲಿಲ್ವಾ, ಅವಾಗ ನೀನೇನು ಮಾಡಿದೀಯ ಅನ್ನೋದನ್ನ ನೆನಪಿಸ್ಕೋ ಅಂತ ಹೇಳ್ಬಿಟ್ಟು ಅವರನ್ನು ಹೇಳ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಭಾನುವಾರದ ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. Okay friends, thank you, thank for watching.